ಬಂಗುಡೆ ರವಾ ಫ್ರೈ ಅಂದರೆ ನೋಡಿ, ಒಮ್ಮೆ ಈ ರೀತಿ ಮಾಡಬೇಕು. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಈ ರೀತಿ ಬೇಯಬೇಕು. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಎಲ್ರಿಗೂ ನಮಸ್ಕಾರ. ನೋಡಿ, ದೊಡ್ಡ ದೊಡ್ಡ 4 ಬಂಗುಡೆ ಇದೆ. ಈಗ ನಾವು ಇದನ್ನು ಕ್ಲೀನ್ ಮಾಡ್ಕೋಬೇಕು. ಇದರಲ್ಲಿ ಒಂದು ರುಚಿಯಾದ ಬಂಗುಡೆ ರವಾ ಫ್ರೈ ಮಾಡುವ. ಮೀನನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು ಫ್ರೈ ಮಾಡುವಾಗ ಯಾವಾಗಲೂ ಈ ರೀತಿ ನಾವು ಕಟ್ಸ್ ಹಾಕ್ಕೊಳ್ಬೇಕು. ಆಗ ಮಸಾಲೆ ತುಂಬ ಚೆನ್ನಾಗಿ ಎಳ್ಕೊಳ್ತದೆ. ಇಲ್ಲಿ ಮಸಾಲೆಗೆ 6 ಬ್ಯಾಡಗಿ ಮೆಣಸಿನ್ಕಾಯಿನ ನಾನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೇನೆ. ಹಾಗೆ 2 ಸ್ಪೂನು ವೈಟ್ ರೈಸ್ ಇದೆಯಲ್ಲ, ಅದನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿಟ್ಕೊಂಡಿದ್ದೇನೆ. ಹಾಗೆ 1 ಸ್ಪೂನು ಕಾಳುಮೆಣಸು, 1 ಸ್ಪೂನು ಕೊತ್ತಂಬರಿ ಬೀಜ, 1 ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, 6 ಎಸಳು ಬೆಳ್ಳುಳ್ಳಿ. ಇದನ್ನೀಗ ನಾವು ಮಿಕ್ಸಿ ಜಾರಿಗೆ ಹಾಕಿ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಪೇಸ್ಟ್ ಮಾಡುವಾಗ ಮಾತ್ರ ಯಾವಾಗಲೂ ತುಂಬ ಸಾಫ್ಟಾಗಿ ಆದರೆ ಫ್ರೈ ತುಂಬಾ ಚೆನ್ನಾಗಿರ್ತದೆ. ಹಾಗೆ ನಾನೀಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸಾಫ್ಟಾಗಿ ಆದರೆ ಸಾಕು. ಈಗ ನಾನಿಲ್ಲಿ ಕ್ಲೀನ್ ಮಾಡಿಟ್ಕೊಂಡಿರುವಂಥ ಮೀನಿಗೆ ಗ್ರೈಂಡ್ ಮಾಡಿಟ್ಕೊಂಡಿರುವ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಹಾಕಿ ಇದನ್ನು ಚೆನ್ನಾಗಿ ನಾವು ಇದಕ್ಕೆ ನೋಡಿ ಅಪ್ಲೈ ಮಾಡ್ಕೋಬೇಕು. ಕೋಟು ಕರೆಕ್ಟಾಗಿ ಹಾಕಿದ್ರೆ ಮಾತ್ರ ಮೀನಿನ ಫ್ರೈ ಕೂಡ ಅಷ್ಟೇ ರುಚಿಯಾಗಿರ್ತದೆ. ಯಾಕಂದರೆ ರವಾ ಫ್ರೈ ಮಾಡುವಾಗ ಯಾವಾಗಲೂ ಮಸಾಲೆ ಮಾತ್ರ ಕರೆಕ್ಟಾಗಿರಬೇಕು, ಮತ್ತು ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿರಬೇಕು. ಇಲ್ಲದಿದ್ದರೆ ತುಂಬ ಸಪ್ಪೆ ಅಂತ ಅನಿಸ್ತದೆ ನಮಗೆ, ಅಷ್ಟು ಚೆನ್ನಾಗಿರೋದಿಲ್ಲ. ಮಸಾಲೆ ಕೋಟಿಂಗ್ ಮಾತ್ರ ಕರೆಕ್ಟಾಗಿ ಆದರೆ ಸೂಪರ್ ಆಗಿರುವ ಫಿಶ್ ಫ್ರೈ ಖಂಡಿತ ನಮಗೆ ರೆಡಿ ಆಗ್ತದೆ. ನೋಡಿ, ಈ ರೀತಿ ಒಳಗೆ ಎಲ್ಲ ಸರಿಯಾಗಿ ಅದು ತಾಗಬೇಕು ಮಸಾಲೆ. ಯಾವಾಗಲೂ ಮಸಾಲೆ ಕರೆಕ್ಟಾಗಿ ಹಾಕಿದರೆ ಇದಕ್ಕೆ ಸಾರು ಬೇಕಾಗಿಲ್ಲ, ಗಂಜಿ ಜೊತೆ ತುಂಬ ಚೆನ್ನಾಗಿರ್ತದೆ, ಸೂಪರ್ ಕಾಂಬಿನೇಷನ್. ಮತ್ತು ನಮಗೆ ತಿಳಿ ಸಾರು ಇದೆಯಲ್ಲ, ಅದರಲ್ಲಿ ಕೂಡ ನಮ್ಮ ಮಂಗಳೂರು ಸ್ಪೆಷಲ್ ನೀರು ಸಾರು ಅಂತ ಹೇಳ್ತೇವೆ, ಅದು ಅಂತೂ ತುಂಬ ಚೆನ್ನಾಗಿರ್ತದೆ ಇದಕ್ಕೆ. ಮಸಾಲೆ ಚೆನ್ನಾಗಿ ಎಳ್ಕೋಬೇಕು. ಮಸಾಲೆ ಚೆನ್ನಾಗಿ ಎಳ್ಕೊಂಡಿದೆ. ಈಗ ನಾವು ಫ್ರೈಗೆ ನಾನಿಲ್ಲಿ ಕಬ್ಬಿಣದ ಕಾವಲಿ ತಗೊಂಡಿದ್ದೇನೆ, ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೇನೆ. ಇನ್ನಿದು ಚೆನ್ನಾಗಿ ಕಾಯಬೇಕು. ಹಾಗೆ ನಾನು ಒಂದು ಬಟ್ಲಲ್ಲಿ ಈಗ ರವೆ ತಗೊಂಡಿದ್ದೇನೆ. ನೋಡಿ, ಇಲ್ಲಿ ರವಕ್ಕೆ ಈಗ ನಾವು ಮ್ಯಾರಿನೇಟ್ ಮಾಡ್ಕೊಂಡಿರುವಂಥ ಬಂಗುಡೆ ಮೀನನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಈ ಥರ ಡಿಪ್ ಮಾಡ್ಕೋಬೇಕು. ಯಾಕಂದರೆ ರವೆ ಕರೆಕ್ಟಾಗಿ ಇದಕ್ಕೆ ಕೋಟ್ ಆಗಬೇಕು. ಎಣ್ಣೆ ಬಿಸಿಯಾಗಿದೆ. ಈಗ ನಾವು ಒಂದೊಂದೇ ಮೀನನ್ನು ಇದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ಒಂದು ರುಚಿಕರವಾದ ಇದು ಫಿಶ್ ಫ್ರೈ, ತವಾ ಫ್ರೈ ಕೂಡ ಮಾಡ್ತಾ ಇರೋದನ್ನು, ಡೀಪ್ ಫ್ರೈ ಮಾಡ್ತಾ ಇಲ್ಲ. ಇನ್ನು ಇದು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಕಾವಲಿಯನ್ನು ಸ್ವಲ್ಪ ಈ ರೀತಿ ಮಾಡಬೇಕು. ಆಗ ಎಲ್ಲ ಮೀನಿಗೂ ಎಣ್ಣೆ ಕರೆಕ್ಟಾಗಿ ಹೋಗ್ತದೆ. ಒಂದು ಬದಿ ಕಾದಿದೆ, ಈಗ ಒಳ್ಳೆ ಪರಿಮಳ ಬರ್ತಾ ಉಂಟು. ಈಗ ಮಗುಚಿ ಹಾಕಬೇಕು. ನೋಡಿ, ಎಷ್ಟು ಚೆನ್ನಾಗಿ ನೋಡಿ ಫ್ರೈ ಆಗಿದೆ ನೋಡಿ. ತುಂಬ ದೊಡ್ಡ ಹೈ ಫ್ಲೇಮಲ್ಲಿ ಇಟ್ಟರೆ ಕಪ್ಪಾಗ್ತದೆ ಹೊರತು ಮೀನು ಬೇಯುವುದಿಲ್ಲ, ಅದು ಹಸಿ ಹಸಿ ಇರ್ತದೆ, ಚೆನ್ನಾಗಿರುವುದಿಲ್ಲ ತಿನ್ನಲಿಕ್ಕೂ. ನೋಡಿ, ಈ ರೀತಿ ಕರೆಕ್ಟಾಗಿ ಅದನ್ನು ಮಗುಚಿ ಹಾಕಬೇಕು. ಇನ್ನು ಇನ್ನೊಂದು ಬದಿ ಕೂಡ ಚೆನ್ನಾಗಿ ಕಾಯಬೇಕು.
ತವಾ ಫ್ರೈ ಮಾಡುವಾಗ ಯಾವಾಗಲೂ ಕರೆಕ್ಟಾಗಿ ನಾವು ಕಾಯಿಸಬೇಕು. ಯಾಕಂದರೆ ಹೈ ಫ್ಲೇಮಲ್ಲೇ ಇಡಬಾರ್ದು. ಹೈ ಫ್ಲೇಮ್ ಸ್ವಲ್ಪ ಲೋ ಫ್ಲೇಮ್ ಮತ್ತು ಈ ಕಾವಲಿಯನ್ನು ಸ್ವಲ್ಪ ಈ ರೀತಿ ಮಾಡ್ತಾ ಇದ್ರೇ ಒಳ್ಳೆ ಫಿಶ್ ಫ್ರೈ ನಮಗೆ ರೆಡಿ ಆಗೋದು. ನೋಡಿ, ಬೇಯ್ತಾ ಉಂಟು, ಎಂಥ ಪರಿಮಳ ಬರ್ತಾ ಉಂಟು ಅಂತ ಹೇಳಿದರೆ ಮನೆಯಲ್ಲಿ ಅಷ್ಟು ಚೆನ್ನಾಗಿ ಒಳ್ಳೆ ಪರಿಮಳ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಈ ರೀತಿ ಬೇಯಿಸಬೇಕು. ಮತ್ತು ಅದರ ಬೆನ್ನಿನ ಭಾಗ ಕೂಡ ನೋಡಿ ಈ ಥರ ನಾವು ಕಾಯಿಸ್ಬೇಕು, ಆಯಿತಾ? ಇಲ್ಲದಿದ್ದರೆ ಹಸಿ ಹಸಿ ಇರ್ತದೆ ಮತ್ತು ಅಷ್ಟೊಂದು ರುಚಿ ಇರುವುದಿಲ್ಲ. ನಾನು ಯಾವಾಗಲೂ ಫಿಶ್ ಫ್ರೈ ಮಾಡುವಾಗ ನನಗೆ ಇದೇ ರೀತಿ ಕಾಯಿಸಿದ್ರೇ ಇಷ್ಟ ಆಗೋದು. ಮತ್ತು ನಮ್ಮ ಮಂಗಳೂರಲ್ಲಿ ಕೊಬ್ಬರಿ ಎಣ್ಣೆಯಲ್ಲಿ ಫಿಶ್ ಫ್ರೈ ಮಾಡಿದಾಗ ಒಂದು ಮನೆಯಲ್ಲಿ ಫ್ರೈ ಮಾಡಿದರೆ ಎಲ್ಲ ಮನೆಗೂ ಅದರ ವಾಸನೆ ಹೋಗ್ತದೆ. ಅಷ್ಟು ಒಂದು ಪರಿಮಳವಾದ ಒಂದು ರುಚಿಕರವಾದ ಫಿಶ್ ಫ್ರೈ. ನೋಡಿ, ಇನ್ನು ಅದರ ಹೊಟ್ಟೆ ಭಾಗವನ್ನು ನೋಡಿ ಈ ರೀತಿ ನಾವು ಕಾಯಿಸಬೇಕು. ಯಾಕಂದರೆ ನಾವು ಹೊಟ್ಟೆ ಒಳಗೆ ಕೂಡ ನಾವು ಮಸಾಲೆ ಹಾಕಿರ್ತೇವೆ, ಅದು ಕೂಡ ಚೆನ್ನಾಗಿ ಕಾದರೆ ತಿನ್ನಲಿಕ್ಕೆ ಸಿಗುವಾಗ ತುಂಬ ರುಚಿಯಾಗಿರ್ತದೆ. ಕಾದರೆ ಮಾತ್ರ ಮಸಾಲೆ ಕೂಡ ಅಲ್ಲಿ ಬೆಂದಿರ್ತದೆ, ಇಲ್ಲದಿದ್ದರೆ ಅದು ಕೂಡ ಹಸಿ ಹಸಿ ಇರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾದಿದೆ. ತವಾ ಫ್ರೈ ಮಾಡಿದ್ದೇನೆ, ಆದರೂ ಕೂಡ ಒಂದು ಚೂರು ಸೀದು ಹೋಗಲಿಲ್ಲ. ಒಮ್ಮೆ ಈ ರೀತಿ ನಾನು ಫ್ರೈ ಮಾಡಿದಾಗ ಒಮ್ಮೆ ನೀವು ಮಾಡಿ ನೋಡಿ, ಖಂಡಿತ ನಿಮಗೆ ಮೀನಲ್ಲಿ ಎಲ್ಲಿ ಕೂಡ ಒಂದು ಹಸಿ ಅಂತ ನಿಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ, ಅಷ್ಟು ಚೆನ್ನಾಗಿ ಫ್ರೈ ಆಗಿರ್ತದೆ, ಅಷ್ಟೇ ರುಚಿಯಾಗಿರ್ತದೆ. ಮನೆಯಲ್ಲಿ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಿ ನೋಡಿ, ಅದರಲ್ಲಿ ನೀವು ಫ್ರೈ ಮಾಡ್ಬೋದು. ಆದರೆ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದರೆ ರುಚಿ ಅದ್ಭುತ ಅಂತಲೇ ಹೇಳ್ಬೋದು. ಇದು ನಮ್ಮ ಮಂಗಳೂರು ಸ್ಪೆಷಲ್. ಉಪ್ಪು ಹುಳಿ ಖಾರ ಖಡಕ್ಕಾಗಿರುವಂಥ ಹಾಗೆ ರವಾದ ರುಚಿ ಹೊಂದಿರುವಂಥ ಒಂದು ರುಚಿಯಾದ ಬಂಗುಡೆ ರವಾ ಫ್ರೈ ರೆಡಿಯಾಗಿದೆ. ನಾನು ಹೇಳಿದ ರೀತಿಯೇ ಬಂಗುಡೆಯನ್ನು ನೀವು ಕಾಯಿಸಿದರೆ ರುಚಿಕರವಾದ ಬಂಗುಡೆ ಫ್ರೈ ನಿಮಗೆ ರೆಡಿಯಾಗಿರ್ತದೆ. ಮತ್ತು ಇದು ನಮ್ಮ ಮಂಗಳೂರಿನ ಸ್ಪೆಷಲ್, ನಮ್ಮ ಕುಚ್ಚಲಕ್ಕಿ ಗಂಜಿಗೆ ಸೂಪರ್ ಕಾಂಬಿನೇಷನ್. ಹಾಗೆ ವೈಟ್ ರೈಸಿಗೆಲ್ಲ ಒಂದು ತಿಳಿಸಾರಿದ್ರೆ ತುಂಬಾ ಚೆನ್ನಾಗಿರ್ತದೆ. ಇವತ್ತಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ನೀವು ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.